Rashmi ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
Basically I am from Mysuru. ಇವನ ಹೆಸರು ಲಿಯೋ, 3 years 3 months. ಇದು ಬಂದು ಮೂರನೇ ಸಾರಿ ಅವ್ನು ಬರ್ತಿರೋದು, and 2 years second prize ಬಂದಿದ್ದಾನೆ. So I am hoping for the same this time, yeah.
ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಮೇಡಮ್ ದಿನ ಮನೇಲಿ?
ಇವನ್ ಬಂದು ಈಸ್ ಏನೋ ಮೇನ್ ಫ್ಯಾಮಿಲಿ ಮೆಂಬರ್ ನಮ್ಮಲ್ಲಿ. ನಾವಿರೋದು ಮೂರು ಜನ ಪ್ಲಸ್ ಇವನೊಬ್ಬ. ಸೊ is ಏನು ಹೇಳ್ತಾರೆ, ಕಂಪ್ಲೀಟ್ ನಮ್ಮ ಮನೆಯಲ್ಲಿ ಎಲ್ಲನೂ ಇವನೇ. ಆ್ಯಂಡ್ ಎಸ್, ಎಸ್ಪೆಷಲಿ ದಸರಾ ಬಂದಾಗ we'll be waiting for the dog show for him only. So ನೋಡೋಣ, ಎಲ್ಲ ಪ್ರಿಪ್ರೇಷನ್ ಆಗಿದೆ, ನೋಡೋಣ.
3 ಇಯರ್ಸ್ಗಿಂತ ಮುಂಚೆ ಲೈಫ್ ಸ್ಟೈಲ್ಗೂ ಇವಾಗ ಲೈಫ್ ಸ್ಟೈಲ್ಗೆ ಏನು ವ್ಯತ್ಯಾಸ ಆಗಿದೆ?
ತುಂಬ ಡಿಫ್ರೆನ್ಸ್ ಇದೆ, ಕಾಸ್ ಆಗ like we were very busy in our work. ಇವ್ನು ಬಂದಮೇಲೆ ನಮ್ಮ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡೋದಿರಲಿ, ಇವನ್ ಜೊತೆ ಸ್ಪೆಂಡ್ ಮಾಡೋದಿರಲಿ, especially weekends we'll be waiting for him. ಎಷ್ಟೇ ಬೇಜಾರಿರಲಿ, ಏನೇ ಇರಲಿ, ಒನ್ಸ್ ಇವನು ನೋಡಿದ ತಕ್ಷಣ we will be very happy. ಅದೇನಿರುತ್ತೆ ಎಲ್ಲ ಮೂಡೆಲ್ಲ ಚೇಂಜ್ ಆಗುತ್ತೆ, and obviously he's like a child. ಇನ್ನೂ ಒಂದು ಮಗು ಥರ ನಮ್ಮ ಮನೆಯಲ್ಲಿ.
ಟ್ರಾವೆಲ್ ಹೋದಾಗೆಲ್ಲ ಅವನ್ನ ಕರ್ಕೊಂಡು ಹೋಗ್ತೀರಾ ಜೊತೆಲಿ?
ಸ್ವಲ್ಪ ಸ್ವಲ್ಪ ಇವಾಗ ಏನು ಮಾಡಿದ್ದೀವಿ, ಅದನ್ನು ಅವನು ನಮ್ಮ ಜೊತೆ ಬರೋ ಥರ ಮಾಡಿದ್ದೀವಿ. ಬಟ್ ಎಸ್, ಎಲ್ಲ ಹೋದರೂ ಇವನು ಇದ್ದೇ ಇರ್ತಾನೆ ನಮ್ಮ ಜೊತೆ.
ಯಾವ ರೀತಿ ಕೊಡ್ತೀರಾ?
ಫುಡ್ ಬಂದು ಇವಂದೇ ಏನು ಹೇಳ್ತಾರೆ, ಡಯಟ್ ಇರುತ್ತೆ. ಮಾರ್ನಿಂಗು ಇವಂದೇ ಫುಡ್ ಇರುತ್ತೆ, ಸಂಜೆ ಸಲಾಡ್ ಇರುತ್ತೆ, ಆ್ಯಂಡ್ ಮಧ್ಯಾಹ್ನ ಇವನಿಗೆ ಮಜ್ಜಿಗೆ, ಆ್ಯಂಡ್ ನೈಟು ಮೊಸರನ್ನ, ಆ್ಯಂಡ್ ಮಧ್ಯ ಮಧ್ಯ ಬಿಸ್ಕೆಟ್ಸು ಮತ್ತು treats, and he's very naughty, and weekly thrice ಅಥವಾ ಟ್ವೈಸ್ ಎಗ್ ಇರಲೇಬೇಕು.